ನಮಸ್ಕಾರ. ನವೋದಯ ಪೂರ್ವಕಾಲದ ಅನೇಕ ಅನುವಾದಕರು, ನಾಟಕಕಾರರು, ಅವರ ಪಟ್ಟಿಯಲ್ಲಿ ಬಸವಪ್ಪ ಶಾಸ್ತ್ರಿಗಳ ಹೆಸರು ತುಂಬ ದೊಡ್ಡದು. ಇದು ನಾನು ಮೊದಲು ಒಂದು ಸಾಮಾಜಿಕ ಜಾಲತಾಣದ ಒಂದು ಲೇಖನವನ್ನು ಓದ್ತೇನೆ, ಆಮೇಲೆ ಅವರ ವಿವರಗಳಿಗೆ ನಾವು ಹೋಗಬಹುದು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಬಸವಪ್ಪ ಶಾಸ್ತ್ರಿಗಳದು ಪ್ರಧಾನ ಹೆಸರು. ಬಸವಪ್ಪ ಶಾಸ್ತ್ರಿಗಳ ತಂದೆ ಮಹಾದೇವ ಶಾಸ್ತ್ರಿಗಳು ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ವಿದ್ವಾಂಸರಾಗಿದ್ದರು. ಬಸವಪ್ಪ ಶಾಸ್ತ್ರಿಗಳು ಜನ್ ಜನಿಸಿದ್ದು ಸಾವಿರದ ಎಂಟುನೂರ ನಲವತ್ತ್ಮೂರರ ಮೇ ಎರಡು. ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡ ಬಸವಪ್ಪ ಶಾಸ್ತ್ರಿಗಳಿಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಆಶ್ರಯ ಕೊಟ್ಟರು. ಬಸವಪ್ಪ ಶಾಸ್ತ್ರಿಗಳು ಸಂಸ್ಕೃತ, ಕನ್ನಡ ಎರಡರಲ್ಲೂ ಪಾಂಡಿತ್ಯವನ್ನು ಪಡೆದುಕೊಂಡು ತಮ್ಮ ಹದಿನೆಂಟನೇ ವಯಸ್ಸಿನಲ್ಲೇ ಒಡೆಯರ ಆಸ್ಥಾನದ ಕವಿಗಳಾಗಿ ನೇಮಕಗೊಂಡರು. ಹೊಸಗನ್ನಡ ಕಾಲದ ನವೋದಯ ಕಾಲದಲ್ಲಿ ಬಸವಪ್ಪ ಶಾಸ್ತ್ರಿಗಳು ದೊರೆ ಮತ್ತು ಮಂತ್ರಿಗಳಿಂದ ಪ್ರೋತ್ಸಾಹಗೊಂಡು ಕಾಳಿದಾಸನ ಶಾಕುಂತಲಾ ನಾಟಕವನ್ನು ಕನ್ನಡಕ್ಕೆ ಅನುವಾದಿಸಿ ಅಭಿನವ ಕಾಳಿದಾಸ ಅನ್ನುವ ಬಿರುದು. ಈಗ ನಿಮಗೆ ಅಭಿನವ ಕಾಳಿದಾಸ ಯಾರು ಅಂತ ಕೇಳ್ಬೋದು. ಬಸವಪ್ಪ ಶಾಸ್ತ್ರಿಗಳು ಅನ್ನೋದೇ ತುಂಬ ಪ್ರಸಿದ್ಧವಾದ ಮಾತದು. ಆಗ ಅಭಿನವ ಕಾಳಿದಾಸ ಎಂಬ ಬಿರುದಾಂಕಿತರಾಗಿ ಪ್ರಸಿದ್ಧರಾದವರು. ಬಸವಪ್ಪ ಶಾಸ್ತ್ರಿಗಳ ಈ ಅನುವಾದಕ್ಕೆ ಬಳಸಿರುವ ಭಾಷೆ ಅತ್ಯಂತ ಸರಳ ಅಂತಾರೆ. ಅದರ ವಾಸ್ತವ ತಪ್ಪದು, ಹಳಗನ್ನಡದಲ್ಲಿ ಬರೆದ್ಯಾರೆ ಅವರು. ಇರಲಿ, ಹಳಗನ್ನಡದಲ್ಲಿದ್ದರೂ ಸರಳವಾಗಿದೆ. ನಾನು ಆಮೇಲೆ ಅದನ್ನು ಓದಿ ತೋರಿಸ್ತೀನಿ ಸಾಧ್ಯವಾದಷ್ಟು. ಶಾಕುಂತಲಾ ನಾಟಕದ ಶ್ರೇಷ್ಠ ಅನುವಾದಗಳಲ್ಲೊಂದು ಎಂದು ವಿದ್ವಾಂಸರ ಅಭಿಪ್ರಾಯವಾಗಿದೆ. ಕಾಳಿದಾಸನ ಶಾಕುಂತಲನ್ನು ತುಂಬ ಜನ ಅನುವಾದ ಮಾಡಿದ್ದಾರೆ. ಕನ್ನಡಕ್ಕೆ ಮಾತ್ರ ಅಲ್ಲ, ಭಾರತದ ಎಲ್ಲ ಭಾಷೆಗಳಿಗೆ, ಜಗತ್ತಿನ ಎಲ್ಲ ಭಾಷೆಗಳಿಗೆ. ಅದೆಲ್ಲದರಲ್ಲಿ ಬಸವಪ್ಪ ಶಾಸ್ತ್ರಿಗಳ ಅನುವಾದ ಇದೆಯಲ್ಲ, ತುಂಬ ಶ್ರೇಷ್ಠ ಅಂತ ಅಭಿಪ್ರಾಯ. ಶಾಸ್ತ್ರಿಗಳ ಪದ ಸಂಯೋಜನೆ ಸಹೃದಯರ ಮನಮುಟ್ಟುವಂತಿದ್ದು, ಈ ನಾಟಕದಲ್ಲಿ ಅವರು ಬಳಸಿರುವ ಕಂದ ಪದ್ಯಗಳು ನಾಟಕಕ್ಕೆ ಒಂದು ವಿಶಿಷ್ಟ ಮಿರುಗನ್ನು ತಂದುಕೊಟ್ಟಿವೆ. ಬಸವಪ್ಪ ಶಾಸ್ತ್ರಿಗಳು ತಮ್ಮ ಈ ನಾಟಕದ ಆರಂಭದಲ್ಲಿ ಕಾಳಿದಾಸನಿಗಿಂತ ಭಿನ್ನವಾಗಿ ಕೆಲವು ಮಾರ್ಪಾಡುಗಳನ್ನು ಮಾಡಿಕೊಂಡಿದ್ದಾರೆ. ಅವರು ನಾಟಕದ ಆರಂಭದಲ್ಲಿ ಸೂತ್ರಧಾರನನ್ನು ತರುವುದರ ಮೂಲಕ ವೀಕ್ಷಕರ ಮನವನ್ನು ವಿಶಿಷ್ಟ ರೀತಿಯಲ್ಲಿ ಸೂರೆಗೊಳ್ಳುತ್ತಾರೆ. ಒರಿಜಿನಲ್ ನಾಟಕದಲ್ಲಿ ಸೂತ್ರಧಾರ ಇಲ್ಲದೇ ಇರೋಕ್ಕೆ ಸಾಧ್ಯ ಇಲ್ಲ. ಕಾಳಿದಾಸನೂ ನಾಟಕದ ಎಲ್ಲ ಚೌಕಟ್ಟನ್ನು ತಿಳಿದವನೇ. ಆದರೆ ಈ ಸೂತ್ರಧಾರ ಏನು ಮಾಡ್ತಾನೆ ಅಂದರೆ, ಯಾವ ಗೀತೆಯನ್ನು ಹಾಡುವೆ, ಗ್ರೀಷ್ಮ ಋತು ಬಂದಿದೆ, ನಟಿ ಅದನ್ನೇ ಹಾಡು ಅಂತ ಹೇಳಿರ್ತಾನೆ ಮೊದಲನೇ ವಾಕ್ಯ. ಮಾತಾಡ್ತಾ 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 ಕೊನೆಗೆ ಯಾವ ಗೀತೆಯನ್ನು ಹಾಡುವೆ, ಇದೇನು ಈಗ ತಾನೇ ಹೇಳಿದಿರಲ್ಲ ಗ್ರೀಷ್ಮ ಋತುವನ್ನು ಕುರಿತು ಹಾಡಬೇಕೆಂದು ಅಂದಾಗ, ಅಯ್ಯೋ ಈಗ ಹೇಳಿದ್ದನ್ನು ಈಗಲೇ ಮರೆತನಲ್ಲ ಅಂತಾನೆ ಸೂತ್ರಧಾರ. ಅದು ಮುಂದೆ ದುಷ್ಯಂತ ಶಕುಂತಲೆಯನ್ನು ಮರಿತಾನಲ್ವ, ಅದಕ್ಕೆ ಈ ಥರದ ಇದು ಬದಲಾವಣೆಗಳನ್ನು ಅವರು ಚೆನ್ನಾಗಿ ಮಾಡ್ತಾರೆ ಅಂತ. ಒಂದು ಉದಾಹರಣೆ ನಾನು ಕೊಡ್ತಾ ಇರೋದು ಅಷ್ಟೆ. ಅನುವಾದ ಕ್ಷೇತ್ರದಲ್ಲಿ ಬಸವಪ್ಪ ಶಾಸ್ತ್ರಿಗಳ ಸ್ಥಾನ ವಿಶಿಷ್ಟವಾದದ್ದು. ಬಸವಪ್ಪ ಶಾಸ್ತ್ರಿಗಳು ಶಾಕುಂತಳ ನಾಟಕವನ್ನಷ್ಟೇ ಅಲ್ಲದೆ ಕಾಳಿದಾಸನ ವಿಕ್ರಮೋರ್ವಶೀಯ, ಶ್ರೀಹರ್ಷನ ರತ್ನಾವಳಿ, ಕ್ಷೇಮೇಶ್ ಕ್ಷೇಮೇಶ ಇರಬೇಕದು, ಕ್ಷೇಮೇಶ್ವರನ ಚಂಡಕೌಶಿಕ, ಅಳಸಿಂಗಾಚಾರ್ಯರು ಇದನ್ನು ಪೂರ್ಣಗೊಳಿಸಿದರು. ಇವರು ಆಕ್ಸಿಡೆಂಟಾಗಿ ಸತ್ತೋಗ್ತಾರೆ ಬಸವಪ್ಪ ಶಾಸ್ತ್ರಿಗಳು ನಲವತ್ತನೇ ವಯಸ್ಸಿಗೆ. ಆದ್ದರಿಂದ ಅರ್ಧ ಆಗಿದ್ದದನ್ನು ಚಂಡಕೌಶಿಕ ಅನ್ನೋದನ್ನು ಅಳಸಿಂಗಾಚಾರ್ಯ ಕಂಪ್ಲೀಟ್ ಮಾಡ್ತಾರೆ ಅಂತ ಅದೆಲ್ಲ ಆಮೇಲೆ ಬರುತ್ತೆ. ಇದನ್ನು ನಾಟಕಗಳನ್ನು ಭರ್ ಭರ್ತೃಹರಿಯ ಶತಕತ್ರಯಗಳನ್ನು ಅನುವಾದ ಮಾಡಿದ್ದಾರೆ. ಸಂಸ್ಕೃತ ಅನುವಾದಗಳ ಪರಿಧಿಯಾಚೆಗೆ ಸಹ ಮಹತ್ವದ ಸಾಹಿತ್ಯ ಸೃಷ್ಟಿ ಮಾಡಿರುವ ಬಸವಪ್ಪ ಶಾಸ್ತ್ರಿಗಳು ಚಂಪು ಕಾವ್ಯವಾದ ದಮಯಂತಿಯ ಚರಿತ್ರೆ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇದು ಇವರು ಒರಿಜಿನಲ್ ಸ್ವಂತದ್ದು ದಮಯಂತಿ ಕೃತಿ. ದಮಯಂತಿ ಅಂತಿದ್ದಾಗೆ ನಾವು ಕನಕದಾಸರು ನಳಚರಿತ್ರೆ ಅಂತೆಲ್ಲ ಹೋಗ್ಬಿಡ್ತೀವಿ. ಇದು ದಮಯಂತಿಯ ಚರಿತ್ರೆ ಅಂದರೆ ಇದು ಬಸವಪ್ಪ ಶಾಸ್ತ್ರಿಗಳದ್ದು ಅಂತ ಅನ್ನೋದು ನೆನ್ಪಿಟ್ಕೋಬೇಕು, ಮತ್ತು ಸ್ವಂತದ್ದು ಅಂತ ನೆನ್ಪಿಟ್ಕೋಬೇಕು, ಮತ್ತು ಚಂಪು ಕಾವ್ಯ ಅಂತ ನೆನ್ಪಿಟ್ಕೋಬೇಕು. ಸಂಸ್ಕೃತದಲ್ಲಿಯೂ ಕೃತಿ ರಚನೆ ಮಾಡಿದ್ದಾರೆ. ಇಂಗ್ಲೀಷ್ ವಿದ್ವಾಂಸರೊಬ್ಬರ ಸಹಕಾರ ಪಡೆದು, ಇವರಿಗೆ ಇಂಗ್ಲೀಷ್ ಬರ್ತಿರಲಿಲ್ಲ, ಒಬ್ಬರು ವಿದ್ವಾಂಸರ ಸಹಕಾರ ಪಡೆದು ಶೇಕ್ಸ್ಪಿಯರ್ ಮಹಾಕವಿಯ ಒಥೆಲೋ ನಾಟಕವನ್ನು ಯಾರಿಂದ ಓದಿಸಿ ಕೇಳಿ ಶೂರಸೇನ ಚರಿತ್ರೆ ಎಂಬ ಹೆಸರಿನಿಂದ ರೂಪಾಂತರಿಸಿದ್ದಾರೆ. ಇನ್ನೊಂದು ಮುಖ್ಯವಾದ್ದು ಕಾಯೌ ಶ್ರೀಗೌರಿ ಎಂಬ, ನಮಗೆ ನಾವು ಹಾಡ್ತಿದ್ದು ನೆನಪಿದೆ, ಕಾಯೌ ಶ್ರೀಗೌರಿ ಕರುಣಾಲಹರಿ ಅಂತ ಹಾಡ್ತಾ ಇದ್ವಿ ನಾವು ಎಂಬ ಬಸವಪ್ಪ ಶಾಸ್ತ್ರಿಗಳ ವಿರಚಿತ ಗೀತೆಯನ್ನು ಒಡೆಯರ ಆಡಳಿತದ ಸಂಸ್ಥಾನ ಗೀತೆಯನ್ನಾಗಿ ಪಾಲಿಸಲಾಗುತ್ತಿತ್ತು. ಶಾಸ್ತ್ರಿಗಳು ಸರಸ ಕವಿತೆಯನ್ನು ರಚಿಸಿ ಸ್ವಂತ ಕೃತಿಗಳಿಂದ ಮತ್ತು ಅನುವಾದಗಳಿಂದ ಕನ್ನಡ ಸಾಹಿತ್ಯ ಭಂಡಾರವನ್ನು ಶ್ರೀಮಂತಗೊಳಿಸಿದವರು. ಶಾಸ್ತ್ರಿಗಳು ಕನ್ನಡವನ್ನು ಉದ್ಧರಿಸಿದ ಪುಣ್ಯಪುರುಷರಲ್ಲಿ ಒಬ್ಬರು. ಶಾಸ್ತ್ರಿಗಳು ಅಲ್ಪಾಯುಷ್ಯಗಳಾಗಿದ್ದು ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸವಿಯಲ್ಲಿ, ಅಂದರೆ ತಮ್ಮ ನಲವತ್ತೆಂಟನೇ ವಯಸ್ಸಿನ ಹೋ ನಲವತ್ತಲ್ಲ ನಲವತ್ತೆಂಟನೇ ವಯಸ್ಸಿನಲ್ಲಿ, ಅಂದರೆ ಸಾವಿರದ ಎಂಟುನೂರ ತೊಂಬತ್ತೊಂದರ ಫೆಬ್ರವರಿಯಲ್ಲಿ ಅಪಘಾತಕ್ಕೆ ತುತ್ತಾಗಿ ತಮ್ಮ ಕೊನೆಯುಸಿರೆಳೆದರು. ಈ ಚೇತನಕ್ಕೆ ನಮ್ಮ ನಮನ ಅಂಥೇಳಿ ಇದು ಸಲ್ಲಾಪ ಅನ್ನುವ ಜಾಲತಾಣದಲ್ಲಿದೆ ಅಂತೆ. ಇದು ಝೂಮ್ ಆಗುತ್ತಾ ನೋಡ್ತೀನಿ. ಹಾಂ, ತುಂಬ ಚೆನ್ನಾಗಿ ಬಂತು ಇದು. ಓ, ಬೆಳಕು ಅಲ್ಲ. ಹಾಂ, ಇದು ಪ್ರಸಿದ್ಧವಾದ ಫೋಟೋ ಬಸವಪ್ಪ ಶಾಸ್ತ್ರಿಗಳದ್ದು. ಇನ್ನು ನಾವು ಇದಿಷ್ಟು ಗೂಗಲ್ಗೆ ಹೋಗಿ ಇನ್ನು ಬೇರೆ ಮಾಹಿತಿ ತುಂಬ ಇದೆ ಅಂತ ಅನ್ನೋದಕ್ಕೆ ಹೇಳಿದೆ. ಅದನ್ನು ನಾವು ನೋಡೋದಾದರೆ ಇನ್ನೂ ಇದೆಲ್ಲ ಡೀಟೇಲಾಗಿ ಸಿಗುತ್ತೆ ನಮಗೆ ಅಷ್ಟೇ. ಇಲ್ಲೂ ಅದೇ ಥರದ ಫೋಟೋ ಇದೆ, ಅದೇ ಫೋಟೋನೇ, ಇದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ ಅಷ್ಟೇ.
ಓ ಟ್ಯೂಬ್ಲೈಟ್ ಬೆಳಕಿಗೆ ಬರ್ತಾಯಿಲ್ಲ, ಸರಿ ಬಿಡಿ, ಪರವಾಗಿಲ್ಲ. ವಿಕಿಪೀಡಿಯಾಗೆ ಹೋದರೆ ನಮಗೆ ಪೂರ್ತಿ ಸಿಗುತ್ತೆ, ನೋಡೋಣ. ರಿಪೀಟ್ ಇರಬಹುದು, ಆದರೆ ಅನೇಕ ಹೊಸ ವಿಷಯಗಳಿವೆ. ಮೈಸೂರಿನ ಮಹಾರಾಜರಾದ ಹತ್ತನೇ Shri Chamarajendra Wadiyar Bahadur G C S I ಅವರ ಆಳ್ವಿಕೆಯ ಕಾಲದಲ್ಲಿ ಪ್ರಪ್ರಥಮವಾಗಿ ಈ ರಾಜ್ಯಗೀತೆಯನ್ನು ರಚಿಸಲಾಯಿತು. ಮೈಸೂರು ಅರಸರ ಕುಲದೇವತೆಯಾದ ಶ್ರೀ ಚಾಮುಂಡೇಶ್ವರಿ ಅಥವಾ ಗೌರಿಯನ್ನು ಪ್ರಾರ್ಥಿಸುವ ಈ ರಾಜ್ಯಗೀತೆಯನ್ನು ರಚಿಸಿದವರು ಆಸ್ಥಾನ ಸಾಹಿತಿ ವಿದ್ವಾನ್ ಬಸವಪ್ಪ ಶಾಸ್ತ್ರಿ. ಕನ್ನಡ, ಸಂಸ್ಕೃತ ಭಾಷೆಗಳಲ್ಲಿ ವಿಶೇಷ ಪ್ರಭುತ್ವ ಪಡೆದ ಪ್ರಕಾಂಡ ಪಂಡಿತರು, ಪ್ರತಿಭಾ ಸಂಪನ್ನರು, ಅಭಿನವ ಕಾಳಿದಾಸ ಎಂಬ ಬಿರುದು ಧರಿಸಿ ಖ್ಯಾತರಾದವರು. ಕನ್ನಡದ ಉಡುಗೆ ತೊಟ್ಟ ಸಂಸ್ಕೃತದ ಈ ಗೀತೆ ಮೈಸೂರಿನ ಪ್ರಜಾಕೋಟಿಯ ನಿತ್ಯ ಜೀವನದ ಅವಿಭಾಜ್ಯ ಅಂಗವಾಗಿತ್ತು. ತುಂಬ ಮೈಸೂರಿನಲ್ಲಿ ತುಂಬ ಕೇಳ್ತಾ ಇದ್ದೆ ನಾನು. ನನಗೆ ಈ ಡೀಟೇಲ್ಸ್ ಎಲ್ಲ ಗೊತ್ತಿರಲಿಲ್ಲ. ಪದ್ಯ ಕೊಡ್ತಾರೆ ನೋಡಿ ಇವರು ಪೂರ್ತಿ. ಬ ಬಸವಪ್ಪ ಶಾಸ್ತ್ರಿಯವರು ರಚಿಸಿದ ರಾಜ್ಯಗೀತೆ, ಆಗಲೂ ರಾಜ್ಯಗೀತೆ, ರಾಜ್ಯದ ಕಲ್ಪನೆ ಎಲ್ಲ ಇತ್ತು. ಕಾಯವು ಶ್ರೀ ಗೌರಿ ಕರುಣಾಲಹರಿ, ಕಾಯವು ಕನ್ನಡ ಪದ ಅಲ್ವಾ, ಆದ್ದರಿಂದ ಕನ್ನಡದ ಉಡುಗೆ ತೊಟ್ಟ ಸಂಸ್ಕೃತ ಗೀತೆ ಕಾಯವು ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ, ಇದು ಪಲ್ಲವಿ. ವೈಮಾನಿಕ ಭಾಮಾರ್ಚಿತ ಕೋಮಲ ತರಪಾದೆ ಸೀಮಾತಿಗ ಭೂಮಾಸ ಭೂಮಾಸದೆ ಕಾಮಿಕ ಫಲದೆ, ಇದು ಒಂದನೇ ಚರಣ. ಶುಂಭಾದಿ ಮದಾಂಬೋದಿನಿ ಕುಂಭಜ ನಿಬೆ ದೇವಿ ಜಂಬಾಹಿತ ಸಂಭಾವಿತೆ ಶಾಂಭವಿ ಶುಭವಿ, ಇದು ಎರಡನೇ ಚರಣ. ಶ್ಯಾಮಾಲಿಕೆ ಚಾಮುಂಡಿಕೆ ಸೋಮಕುಲಜ ಚಾಮ ನಾಮಾಂಕಿತ ಭೂಮೀಂದ್ರ ಲಾಮನ ಮುದದೆ, ಇದು ಮೂರನೇ ಚರಣ. ಇಷ್ಟು ಇದು ಪದ್ಯ. ಇದನ್ನು ತುಂಬ ರಾಗವಾಗಿ ತುಂಬ ತುಂಬ ಸಲ ರಿಪೀಟ್ ಮಾಡಿಕೊಂಡು ಸಂಗೀತಗಾರರು ಹಾಡ್ತಾರೆ. ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಮ್ ಅಂತ ಚಾಮರಾಜ ಒಡೆಯರ್ ಗೀತೆಯೇ ಇದೆ, ಅದೇ ಥರ ಇದುವೇ. ಬಸವಪ್ಪ ಶಾಸ್ತ್ರಿಯವರು ಎರಡನೇ ಮೇ ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ನಾರಸಂದ್ರ ಗ್ರಾಮದಲ್ಲಿ ಜನಿಸಿದರು. ಇವರು ನಾರಸಂದ್ರದ ರುದ್ರಾಕ್ಷಿ ಮಠದ ಮುರುಡು ಬಸವಸ್ವಾಮಿಗಳ ಮೊಮ್ಮಕ್ಕಳು. ಮುಮ್ಮಡಿ ಕೃಷ್ಣರಾಜ ಒಡೆಯರ ಸಮ್ಮುಖ ಪುರೋಹಿತರಾದ ಮಹಾದೇವಶಾಸ್ತ್ರಿ ಮತ್ತು ಬಸವಮ್ಮನವರ ಏಕಮಾತ್ರ ಪುತ್ರರು, ಒಬ್ಬನೇ ಮಗ. ಜಗದ್ಗುರು ರೇಣುಕಾಚಾರ್ಯ ಸಂಪ್ರದಾಯಕ್ಕೆ ಸೇರಿದ ವೀರಮಹೇಶ್ವರ ವಂಶಸ್ಥರು. ಹುಟ್ಟಿದ್ದು ಶುಭಕೃತು ನಾಮ ಸಂವತ್ಸರದ ವೈಶಾಖ ಶುದ್ಧ ಬಿದಿಗೆಯೆಂದು. ಅದು ಕ್ರಿಸ್ತಶಕ ಸಾವಿರದ ಎಂಟುನೂರ ನಲವತ್ತ್ಮೂರಕ್ಕೆ ಬರುತ್ತೆ. ಚಿಕ್ಕಂದಿನಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡ ಇವರ ಮೇಲೆ ಅರಮನೆಯ ರಾಜಕವಿಗಳಾದ ಅಳಿಯ ಲಿಂಗರಾಜರ ಕೃಪಾದೃಷ್ಟಿ ಬಿತ್ತು. ನೋಡಿ, ಅಲ್ಲಿ ತಂದೆ ಮಾತ್ರ ಸತ್ತೋದ್ರು ಅಂತಿದೆ ಅಲ್ಲಿ ಮಾಹಿತಿ, ಇಲ್ಲಿ ಮಾಹಿತಿಲಿ ಪೂರ್ತಿ ಇದೆ ತಂದೆ ತಾಯಿ ಇಬ್ಬರು ಅಂತ.
ಅನಂತರ ಅರಮನೆಯ ಉದಾರ ಆಶ್ರಯದಲ್ಲಿ ಬೆಳೆದು ವಿದ್ಯಾವಂತರಾದರು. ಬಸವಪ್ಪ ಶಾಸ್ತ್ರಿಯವರ ತಂದೆಯ ಹೆಸರು ಮಹಾದೇವಶಾಸ್ತ್ರಿ. ಇವರು ಪಂಡಿತರಾಗಿದ್ದರು ಮತ್ತು ಇವರ ತಾಯಿಯವರ ಹೆಸರು ಬಸವಾಂಬಿಕೆ. ಬಸವಪ್ಪ ಶಾಸ್ತ್ರಿಗಳು ಆಸ್ಥಾನ ಪಂಡಿತರಾಗಿದ್ದ ಗರಳಪುರಿ ಶಾಸ್ತ್ರಿಗಳ ಬಳಿ ಅಭ್ಯಾಸ ಮಾಡಿ ಹಳೆಗನ್ನಡದಲ್ಲೂ ಸಂಸ್ಕೃತ ಸಾಹಿತ್ಯದಲ್ಲೂ ಸಂಗೀತ ಮತ್ತು ವೇದಾಂತ ದರ್ಶನದಲ್ಲೂ ಅಪಾರ ಪಾಂಡಿತ್ಯವನ್ನು ಪಡೆದರು. ಇವರು ಹದಿನೆಂಟನೇ ವಯಸ್ಸಿನಲ್ಲಿ ಕೃಷ್ಣರಾಜಾಭ್ಯುದಯ ಎಂಬ ಕಾವ್ಯವನ್ನು ರಚಿಸಿ ಪ್ರಖ್ಯಾತರಾದರು. ಕೃಷ್ಣರಾಜ ಒಡೆಯರ್ ಬಗ್ಗೆ ಅಂತ. ಸಂಗೀತದಲ್ಲೂ ಉತ್ತಮ ಜ್ಞಾನವನ್ನು ಗಳಿಸಿಕೊಂಡ ಇವರು ಕಾಳಿದಾಸನ ಪ್ರತಿಭೆಗೆ ಕುಂದಿಲ್ಲದಂತೆ ಸಂಸ್ಕೃತ ಮೂಲದ ಕಾಳಿದಾಸನ ನಾಟಕ ಶಾಕುಂತಲವನ್ನು ಸಾವಿರದ ಎಂಟುನೂರ ಎಂಬತ್ತ್ಮೂರರಲ್ಲಿ ಮೂಲದ ಸೌಂದರ್ಯ, ಲಾಲಿತ್ಯ, ಓಜಸ್ಸುಗಳಿಗೆ ಚ್ಯುತಿ ಬಾರದಂತೆ ಕನ್ನಡಕ್ಕೆ ಭಾಷಾಂತರಿಸಿದರು. ಚಾಮರಾಜೇಂದ್ರ ಕರ್ನಾಟಕ ನಾಟಕ ಸಭಾ ಇವರ ಅನೇಕ ನಾಟಕಗಳನ್ನು ರಂಗಭೂಮಿಯ ಮೇಲೆ ಪ್ರದರ್ಶಿಸಿತು. ಈ ಕೃತಿ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಶ್ರೀ ಬಸವಪ್ಪ ಶಾಸ್ತ್ರಿಗಳ ಹೆಸರನ್ನು ಚಿರಸ್ಥಾಯಿಯಾಗಿಸಿತು. ಇವರ ವಿದ್ವತ್ ಪ್ರತಿಭೆಗೆ ಅಳಿಯ ಲಿಂಗರಾಜ ಅರಸರ ಪ್ರೋತ್ಸಾಹ ಅಪಾರವಾಗಿತ್ತು. ಅಳಿಯ ಲಿಂಗರಾಜ ಅಂತ ಒಬ್ಬರು ಮಂತ್ರಿ ಅಷ್ಟೇ, ಇವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇದು ಒಡೆಯರ ಸಾಹಿತ್ಯ ಅನ್ನುವ ಅಧ್ಯಾಯದಲ್ಲಿ ಬರುವಂಥದ್ದು. ಕೃಷ್ಣರಾಜಾಭ್ಯುದಯ ಎಂಬ ಕೃತಿಯನ್ನು ಚಂಪೂವಿನಲ್ಲಿ ರಚಿಸಿ ರಾಜಮನ್ನಣೆಗೆ ಪಾತ್ರರಾಗಿ ಆಸ್ಥಾನ ಕವಿ ಎನಿಸಿದರು. ಅನಂತರ ದಿವಾನ್ ರಂಗಾಚಾರ್ಯರ ಕಾರುಣ್ಯದಿಂದ ಪಾಲಕರಾಗಿದ್ದ ಚಾಮರಾಜ ಒಡೆಯರಿಗೆ ವಿದ್ಯಾಗುರುಗಳಾದರು. ಅಲ್ಲಿಂದಾಚೆಗೆ ಶಾಸ್ತ್ರಿಗಳ ಅಭ್ಯುದಯದ ಬಾಗಿಲು ತೆರೆಯಿತು. ಮೈಸೂರು ಅರಮನೆಯಲ್ಲಿ ರಾಜಗುರುಗಳು, ಆಸ್ಥಾನ ವಿದ್ವಾಂಸರು, ರಾಜಪುರೋಹಿತರೂ ಆದರು. ಅಳಿಯ ಲಿಂಗರಾಜರಿಗೂ ದಿವಾನ್ ರಂಗಾಚಾರ್ಯರಿಗೂ ನಾಟಕದ ಗೀಳು ಬಹಳ ಇದ್ದುದರಿಂದ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಸ್ಥಾಪಿತವಾದ ಶ್ರೀ ಚಾಮರಾಜೇಂದ್ರ ಕರ್ನಾಟಕ ನಾಟಕ ಸಭಾ ಎಂಬ ಕಂಪನಿಗೆ ಹಲವು ನಾಟಕಗಳನ್ನು ಭಾಷಾಂತರಿಸಿಕೊಟ್ಟು ಕನ್ನಡ ರಂಗಭೂಮಿಗೂ ಅಮೂಲ್ಯ ಸೇವೆಯನ್ನು ಸಲ್ಲಿಸಿದರು. ಕನ್ನಡದಲ್ಲಿ ಅಭಿನಯ ನಾಟಕಗಳೇ ಇಲ್ಲದಿದ್ದಾಗ ಶಾಸ್ತ್ರಿಗಳು ಕನ್ನಡಿಸಿದ ರತ್ನಾವಳಿ, ವಿಕ್ರಮೋರ್ವಶೀಯ, ಉತ್ತರ ರಾಮಚರಿತ ಮತ್ತು ಚಂಡಕೌಶಿಕ ಈ ನಾಲ್ಕು ನಾಟಕದ ಹೆಸರು ಮುಂದೆ ಬಂದಿದೆ, ಈಗಾಗಲೇ ಬಂದಿದೆ. ನಾಟಕಗಳು ರಂಗದ ಮೇಲೆ ಪ್ರದರ್ಶನಗೊಂಡು ಜನರ ಮನ್ನಣೆ ಪಡೆದವು. ಕೇವಲ ಸಂಸ್ಕೃತ ನಾಟಕಗಳನ್ನಲ್ಲದೆ ಇಂಗ್ಲಿಷ್ನಿಂದ ಶೇಕ್ಸ್ಪಿಯರ್ನ ಒಥೆಲೋ ನಾಟಕವನ್ನು ಶೂರಸೇನ ಚರಿತ್ರೆ ಎಂಬ ಹೆಸರಿನಲ್ಲಿ ಕನ್ನಡಿಸಿದ ಕೀರ್ತಿಯು ಇವರದೇ. ಇವರ ಕೃತಿಗಳು ಶಾಕುಂತಲ, ವಿಕ್ರಮೋರ್ವಶೀಯ, ರತ್ನಾವಳಿ, ಭವಭೂತಿಯ ಉತ್ತರ ರಾಮಚರಿತೆ, ಮಾಲತಿ ಮಾಧವ, ಶ್ರೀಹರ್ಷನ ರತ್ನಾವಳಿ ಸಂಸ್ಕೃತ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇಂಗ್ಲಿಷ್ ಭಾಷಾಜ್ಞಾನ ಇಲ್ಲದಿದ್ದರೂ ಶೇಕ್ಸ್ಪಿಯರ್ ಬರೆದಿರುವ ಒಥೆಲೋ ನಾಟಕವನ್ನು ಸಿ ಸುಬ್ಬರಾವ್ ಎಂಬುವವರಿಂದ ಓದಿಸಿ ತಿಳಿದುಕೊಂಡು ಕನ್ನಡಕ್ಕೆ ಭಾಷಾಂತರಿಸಿ ಶೂರಸೇನ ಚರಿತ್ರೆ ಎಂದು ನಾಮಕರಣ ಮಾಡಿದರು. ಶಿವಾಷ್ಟಕಂ, ತ್ರಿಷಷ್ಟಿ ಪುರಾತನ ಸ್ತವ, ಶಾರದಾ ದಂಡಕಂ, ಬಿಲ್ವವೃಕ್ಷ ಪೂಜಾವಿಧಿ, ಆರ್ಯಶತಕಂ, ಶಿವಭಕ್ತಿ ಸುಧಾತರಂಗಿಣಿ ಎಂಬ ಸಂಸ್ಕೃತ ಕೃತಿಗಳನ್ನು, ದಮಯಂತಿ ಸ್ವಯಂವರ, ವಿಕ್ರಮೋರ್ವಶೀಯ, ನೀತಿಸಾರ ಸಂಗ್ರಹ, ಕೃಷ್ಣರಾಜಾಭ್ಯುದಯ, ಸಾವಿತ್ರಿ ಚರಿತ್ರೆ ಎಂಬ ಕನ್ನಡ ಕೃತಿಗಳನ್ನು ಸ್ವತಂತ್ರವಾಗಿ ರಚಿಸಿದ್ದಾರೆ. ವಿಕ್ರಮೋರ್ವಶೀಯ ಬಹುಶಃ ಅನುವಾದ. ಕ್ಷೇಮೇಂದ್ರನ ಚಂಡಕೌಶಿಕ ನಾಟಕದ ಭಾಷಾಂತರವನ್ನು, ಅದಕ್ಕೆ ಅಲ್ಲಿ ಕ್ಷೇಮೇಂದ್ರ ಅನ್ನೋ ಹೆಸರು, ಆ ಹಿಂದೆ ಹೇಳಿರೋ ಹೆಸರು ತಪ್ಪು, ಇವನು ಔಚಿತ್ಯ ಮೀಮಾಂಸೆಯನ್ನು ಬರೆದವನು. ಚಂಡಕೌಶಿಕ ನಾಟಕದ ಭಾಷಾಂತರವನ್ನು ಆರಂಭಿಸಿದ್ದರು. ಅದನ್ನು ಪೂರ್ಣಗೊಳಿಸುವುದರೊಳಗಾಗಿ ನಿಧನರಾದ ಪ್ರಯುಕ್ತ ಅಪೂರ್ಣವಾಗಿದ್ದ ಆ ಕೃತಿಯನ್ನು ದೇವಶಿಖಾಮಣಿ ಅಳಸಿಂಗಾಚಾರ್ಯರು ಪೂರ್ಣಗೊಳಿಸಿದರು. ಭಾಷಾಂತರಗಳು ಇವ್ರದ್ದು ಕಾಳಿದಾಸನ ಅಭಿಜ್ಞಾನ ಶಾಕುಂತಲ, ವಿಕ್ರಮೋರ್ವಶೀಯ, ಭವಭೂತಿಯ ಉತ್ತರರಾಮಚರಿತ್ರೆ, ಮಾಲತಿ ಮಾಧವ, ಶ್ರೀಹರ್ಷನ ರತ್ನಾವಳಿ, ಕ್ಷೇಮೇಶ್ ಕ್ಷೇಮೇಶ್ ಈಗ್ತಾನೆ ಓದೋದ್ನಲ್ಲ ಕ್ಷೇಮೇಂದ್ರನ ಚಂಡಕೌಶಿಕ, ಭರ್ತೃಹರಿಯ ನೀತಿಶತಕ, ಶೃಂಗಾರ ಶತಕ, ವೈರಾಗ್ಯ ಶತಕ, ಬಾಣನ ಹರ್ಷಚರಿತ, ಶೇಕ್ಸ್ಪಿಯರ್ನ ಒಥೆಲೋ ನಾಟಕದ ಕನ್ನಡ ರೂಪವಾದ ಶೂರಸೇನ ಚರಿತ್ರೆ. ಇವಿಷ್ಟು ಭಾಷಾಂತರಗಳು. ಸ್ವತಂತ್ರ ಕೃತಿಗಳು. ಕೃಷ್ಣರಾಜಾಭ್ಯುದಯ ಇದು ಉಪಲಬ್ಧವಿಲ್ಲ. ಅಲ್ಲಿ ಮೊನ್ನೆ ಹತ್ತೊಂಬತ್ತನೇ ಶತಮಾನದ ಬರೆದಿದ್ದ ಪುಸ್ತಕ ಕೂಡ ಸಿಗ್ತಾ ಇಲ್ಲ. ಸಾವಿತ್ರಿ ಚರಿತ್ರೆ, ನೀತಿಸಾರ ಸಂಗ್ರಹ, ಶ್ರೀ ರೇಣುಕಾ ವಿಜಯ, ದಮಯಂತಿ ಸ್ವಯಂವರ. ರೇಣುಕಾ ವಿಜಯ ಅಪೂರ್ಣ ಅಂತೆ, ಅದನ್ನು ಯಾರೂ ಪೂರ್ತಿ ಮಾಡಲಿಲ್ಲ, ಅಷ್ಟಕ್ಕೆ ನಿಂತು ಹೋಯಿತು. ಇನ್ನೊಂದನ್ನು ಅವರು ಅಳಸಿಂಗಾಚಾರ್ಯ ಮಾಡಿದ್ರು. ಸಂಸ್ಕೃತದಲ್ಲಿ ಅನುಪಲಬ್ಧ ಕೃತಿಗಳು ಅಂದರೆ ಇನ್ನೂ ಸಿಕ್ಕಿಲ್ಲ. ಯಾವ್ಯಾವು ಅಂದರೆ ಬಿಲ್ವವೃಕ್ಷ ಪೂಜಾವಿಧಿ, ಶಂಕರಿ ನಕ್ಷತ್ರಮಾಲಾ, ಬಸವೇಶ ಅಷ್ಟಕ, ಅಷ್ಟಮೂರ್ತಿ ತನಯ ಅಷ್ಟಕ, ದಕ್ಷಿಣಾಮೂರ್ತಿ ತ್ರ್ಯಷ್ಟಕ, ಶಂಕರ ಶತಕ, ಇವಿಷ್ಟು ಸಿಕ್ಕಿಲ್ಲವಂತೆ. ಉಪಲಬ್ಧ ಕೃತಿಗಳು ಸಿಕ್ಕಿರೋಂಥವು ಶಿವಾಷ್ಟಕಂ, ಶಿವಭಕ್ತಿ ಸುಧಾತರಂಗಿಣಿ, ತ್ರಿಷಷ್ಟಿ ಪುರಾತನ ಸ್ತವ, ಅಂಬಾ ಷೋಡಶ ಮಂಜರಿ, ಆರ್ಯಾಶತಕಂ, ಶಾರದಾ ದಂಡಕಂ. ಇವರ ಭಾಷಾಂತರ ಕೃತಿಗಳಲ್ಲಿ ಅಮೂಲ್ಯವಾದದ್ದು ಶಾಕುಂತಲ. ಅಚ್ಚುಕಟ್ಟಾದ ಭಾಷಾಂತರ. ಇದುವರೆಗೂ ಭಾಷಾಂತರವಾಗಿರುವ ಪ್ರಪಂಚದ ಎಲ್ಲ ಭಾಷೆಗಳ ಭಾಷಾಂತರಕ್ಕಿಂತ ಕನ್ನಡ ಶಾಕುಂತಲ ಉತ್ತಮೋತ್ತಮವೆಂದು ಪಂಡಿತರಿಂದ ಪರಿಗಣಿತವಾಗಿದೆ. ಈ ಕೃತಿರತ್ನವನ್ನು ಮೆಚ್ಚಿದ ದಿವಾನ್ ರಂಗಾಚಾರ್ಯರು ಶಾಸ್ತ್ರಿಗಳಿಗೆ ಅಭಿನವ ಕಾಳಿದಾಸ ಎಂಬ ಪ್ರಶಸ್ತಿ ನೀಡಿ ಗೌರವಿಸಿದರು. ಮತ್ತು ಅವರಿಗೆ ದೊರೆತ ಪ್ರಶಸ್ತಿ ಮತ್ತು ಪುರಸ್ಕಾರಗಳು ದಿವಾನ್ ರಂಗಾಚಾರ್ಲುರಂತಹ ಮೇಧಾವಿಗಳಿಂದಲೂ ಮಹಾನ್ ಪಂಡಿತೋತ್ತಮರಿಂದಲೂ ಅಪಾರ ರಸಿಕ ಸಮೂಹದಿಂದಲೂ ಕೂಡಿದ ರಾಜ್ಯಸಭೆಯಲ್ಲಿ ಅಭಿನವ ಕಾಳಿದಾಸ ಎಂಬ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ಒಮ್ಮೆ ವಾಯುವಿಹಾರಾರ್ಥವಾಗಿ ಕುದುರೆಯ ಗಾಡಿಯಲ್ಲಿ ಕುಳಿತು ಹೋಗುತ್ತಿರುವಾಗ, ಜಟ್ಕಗಾಡಿ ಆಗ ಫೇಮಸ್ಸು ಮೈಸೂರಲ್ಲಿ, ಸಾವಿರದ ಎಂಟುನೂರ ತೊಂಬತ್ತೊಂದರ ಫೆಬ್ರವರಿ ತಿಂಗಳಲ್ಲಿ ತಮ್ಮ ನಲವತ್ತೆಂಟನೇ ವಯಸ್ಸಿನಲ್ಲಿ ಅಪಘಾತಕ್ಕೊಳಗಾಗಿ ಈ ಪಾಂಡಿತ್ಯಪೂರ್ಣ ಪ್ರತಿಭೆ ಇನ್ನಿಲ್ಲವಾಯಿತು. ಭಾಷಾಂತರ ರೂಪಾಂತರ ಕಾರ್ಯಗಳು, ಉತ್ತಮ ನಾಟಕ ರಚನೆ, ಶ್ರೇಷ್ಠವಾದ ರಂಗಭೂಮಿ ಪರಂಪರೆಗಳು ಬೆಳೆಯಲು ಬೇಕಾದ ಕೃಷಿ ನಡೆಸಿ ಅತ್ಯವಶ್ಯಕವಾಗಿದ್ದ ಸಿದ್ಧತೆ ಮಾಡಿದವರು ಎನ್ನಬೇಕು. ಈ ಭಾಷಾಂತರ ಯುಗದಲ್ಲಿ ರೂಪ ಕಳೆದ ಸದಭಿರುಚಿ ತುಂಬಿದ ಒಂದು ಅಪರೂಪದ ಕೃತಿ ಬಸವಪ್ಪ ಶಾಸ್ತ್ರಿಗಳ ರೂಪ ತಳೆದ ಇರಬೇಕಾಗಿರೋದು ಕನ್ನಡ ಶಾಕುಂತಲ. ಅಲ್ಲಿಯವರೆಗೆ ನಡೆದ ಭಾಷಾಂತರ ಕಾರ್ಯದಲ್ಲಿ ಸಂಪೂರ್ಣ ಯಶಸ್ಸು ದೊರೆತದ್ದು ಇದೊಂದು ಕೃತಿಗೆ. ಇವರೇ ಮಾಡಿದ ಇನ್ನುಳಿದ ಹಲವು ಭಾಷಾಂತರ ರೂಪಾಂತರಗಳನ್ನು ಗಮನಿಸಿ ಹೇಳುವುದಾದರೂ ಎಲ್ಲ ಕೃತಿಗಳ ಪೈಕಿ ಸಂಪೂರ್ಣ ಯಶಸ್ಸು ದೊರಕಿಸಿಕೊಂಡ ಕೃತಿಯೂ ಇದೊಂದೇ. ಇವರು ಸಂಸ್ಕೃತ ನಾಟಕಗಳಂತೆ ಇಂಗ್ಲಿಷ್ ನಾಟಕಗಳಿಗೂ ಕನ್ನಡದ ಬಣ್ಣ ಹಚ್ಚಿ ಉಡುಪು ತೊಡಿಸುವ ಪ್ರಯತ್ನ ಮಾಡಿದರು. ಸಂಸ್ಕೃತ ನಾಟಕಕಾರರಲ್ಲಿ ಕಾಳಿದಾಸನ ಕಡೆ ಅವರ ದೃಷ್ಟಿ ಹರಿದಂತೆ ಇಂಗ್ಲಿಷ್ ನಾಟಕಕಾರರಲ್ಲಿ ಶೇಕ್ಸ್ಪಿಯರ್ ಕಡೆ ಅವರ ಗಮನ ಸುಳಿದುದು ಆಶ್ಚರ್ಯವೇನಲ್ಲ. ಈ ಮಾತನ್ನು ಹೇಳ್ತಾ ಇರೋರು ಎಚ್ ಕೆ ರಾಮಚಂದ್ರ ಶಾಸ್ತ್ರಿಯವರು. ಬಸವಪ್ಪ ಶಾಸ್ತ್ರಿಗಳು Shri Chamarajendra Wadiyar Bahadur G C S I ಅವರ ಆಳ್ವಿಕೆಯಲ್ಲಿ ರಚಿಸಿದ ರಾಜ್ಯಗೀತೆಯನ್ನು ಇಂದಿಗೂ ಸಹ ಅರಮನೆಯ ಸಂಗೀತ ವಿದ್ವಾಂಸರು ಹಾಡುತ್ತಾರೆ. ಈ ಹಾಡಿನಲ್ಲಿ ಮೈಸೂರು ಕುಲದೇವತೆ ಚಾಮುಂಡೇಶ್ವರಿ ಅಥವಾ ಗೌರಿಯನ್ನು ಸ್ತುತಿಸುವ ರಾಜ್ಯಗೀತೆಯನ್ನು ಇಂದಿಗೂ ಪರಿಪಾಠವನ್ನಾಗಿ ಇಟ್ಟುಕೊಂಡಿದ್ದಾರೆ. ಅಂದಿನಂತೆಯೇ ಇಂದಿಗೂ ಆ ಹಾಡನ್ನು ಹಾಡುತ್ತಾ ಬಸವಪ್ಪ ಶಾಸ್ತ್ರಿಗಳ ಆ ರಾಜ್ಯಗೀತೆಯನ್ನು ಮೈಸೂರಿನ ಜನರು ಇಂದಿಗೂ ನೆನಪಿಸಿಕೊಳ್ಳುತ್ತಾರೆ. ಕನ್ನಡ ನಾಡಿನ ಸಂಸ್ಕೃತಿ ಭಾಷೆ ಇರುವವರೆಗೂ ಬಸವಪ್ಪ ಶಾಸ್ತ್ರಿಗಳನ್ನು ಜನ ಮರೆಯುವುದಿಲ್ಲ. ಈ ರೀತಿ ಬಸವಪ್ಪ ಶಾಸ್ತ್ರಿಗಳು ಕನ್ನಡದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿ ಪ್ರಸಿದ್ಧರಾಗಿದ್ದಾರೆ. ಬಹುಶಃ ಇಷ್ಟು ಸಾಕು ಅಂದ್ಕೊಳ್ತೀನಿ, ಯಾಕೆಂದರೆ ಇದೇ ದೊಡ್ಡದಾಯಿತು. ಮತ್ತು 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 ಅದು ಅದನ್ನೇ ಬೇರೆ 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 ಹೇಳೋಕ್ಕಿಂತ ಇನ್ನೂ ತುಂಬ ಸ್ವಾರಸ್ಯಕರವಾದ ವಿಷಯಗಳಿವೆ ನನಗೆ ಹೇಳೋದಕ್ಕೆ. ನಿಜವಾಗಿ ಹೇಳಬೇಕಂದ್ರೆ ನಾನು ಇದು ನನ್ನ ಮೂರನೇ ಪುಣ್ಯ, ಇವತ್ತು ಇವತ್ತಿನ ದಿವಸ ನನ್ನ ಮೂರನೇ ಪುಣ್ಯದ ದಿನ. ಯಾಕೆ ಅಂತ ಹೇಳ್ತೀನಿ, ನಾನು ಬಿ ಎ ಓದುವಾಗ ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರು ನಾನು ಬಿ ಎ ಓದುವಾಗ ಬಸವಪ್ಪ ಶಾಸ್ತ್ರಿಗಳ ಅಭಿಜ್ಞಾನ ಶಾಕುಂತಲ ನನಗೆ ಪಠ್ಯ ಆಗಿತ್ತು. ನನಗೆ ಎಷ್ಟು ಮಹಾವಯಸ್ಸು, ಹದಿನಾರು. ಶ್ರೀನಿವಾಸನ್ ಮೇಷ್ಟ್ರು ಅದನ್ನು ತುಂಬ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಪೂರ್ತಿ ಪುಸ್ತಕದ ಭರ್ತಿ ಬರ್ಕೊಂಡಿದ್ದೀನಿ, ಅದರಿಂದ ಪಾಠ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಮತ್ತು ಕಾವ್ಯೇಶು ನಾಟಕಂ ರಮ್ಯಂ ತತ್ರ ರಮ್ಯಾ ಶಾಕುಂತಲ ತತ್ರ ರಮ್ಯಾ ಚತುರ್ಥಾಂಕಃ ತತ್ರ ರಮ್ಯಾ ಚತುರ್ಥ ಶ್ಲೋಕಃ ಅನ್ನೋದನ್ನು ಶ್ರೀನಿವಾಸನ್ ಮೇಷ್ಟ್ರು ಹೇಳಿದ್ರು. ಅದನ್ನು ಡಾಂಟೆ ಅಥವಾ ಗಯಟೆ ಇಬ್ಬರಲ್ಲಿ ಇದ್ದಕ್ಕಿದ್ದಾಗೆ ಕನ್ಫ್ಯೂಸ್ ಆಗೋಯ್ತು ನನಗೆ. ಸ್ಪಷ್ಟ ನೆನಪಿತ್ತು ಯಾರು ಅಂತ. ಗಯಟೆ ಮೊನ್ನೆ ಮಾಡಿದೆ, ಅವನಲ್ಲ, ಹಾಗಾದ್ರೆ ಡಾಂಟೆ.
ಇವರು ನಾಲ್ಕನೇ ಅಂಕದಲ್ಲಿ ಏನಿದೆ ಅಂದರೆ, ಶಕುಂತಲೆಯಲ್ಲಿ ಗಂಡನ ಮನೆಗೆ ಕಳಿಸಿಕೊಡುವ ಸಂದರ್ಭದಲ್ಲಿ ನಾಲ್ಕು ಪದ್ಯಗಳು ಬರ್ತವೆ. ಮಗಳಿಗೆ ಏನೇನು ಬುದ್ಧಿ ಹೇಳ್ಬೋದು ತಂದೆ ತಾಯಿ, ಅವ್ರ ಕಣ್ವ ಋಷಿಗಳು, ಅವ್ರ ಸ್ವಂತ ಮಗಳಲ್ಲ ಇವಳು, ವಿಶ್ವಾಮಿತ್ರ ಮೇನಕೆ ಮಗಳು, ಚಿಕ್ಕ ವಯಸ್ಸಿನಲ್ಲಿ ಮಗುನ ಬಿಟ್ಟು ಹೊಟ್ಟೋದ್ರಲ್ಲ ಗಂಡ ಹೆಂಡತಿಬ್ರು ಅಂತಂದು ಸಾಕೊಂಡಿದ್ದಾರೆ. ಆದರೆ ಈ ತಂದೆ ಮಗಳಿಗೆ ಹೇಳ್ಬೋದಾದ ಎಲ್ಲ ಬುದ್ಧಿವಾದವನ್ನು ಹೇಳ್ತಾರಲ್ಲ, ಅದು ತುಂಬ ಮುಖ್ಯವಾದದ್ದು ಅಂತ ಪಂಪನ ಮೇಲೂ ಪ್ರಭಾವ ಬೀರಿದೆ ಇದು. ಪಂಪ ಆದಿಪುರಾಣದಲ್ಲಿ ಇದನ್ನು ಬಳಸ್ಕೊಳ್ತಾನೆ. ವಜ್ರಜಂಗ ಶ್ರೀಮತಿಯರ ವಿವಾಹ ಆದಾಗ ಶ್ರೀಮತಿಯನ್ನು ಗಂಡನ ಮನೆಗೆ ಕಳಿಸುವಾಗ ಇದನ್ನು ಅಂತ. ನನ್ನ ಎರಡನೇ ಪುಣ್ಯ ಯಾವುದು ಗೊತ್ತೇ? ನಾನು ಬಿ ಎಸ್ ವಿ ಪಿ ಕಾಲೇಜಿಗೆ ಸೇರಿ ಪಾಠ ಮಾಡೋಕ್ಕೆ ಶುರು ಮಾಡಿದಾಗ ಯಾವ ವರ್ಷ ಅಂತ ನಂಗೆ ನೆನಪಿಲ್ಲ, ಸೆಕೆಂಡ್ ಇಯರ್ ಬಿ ಎಗೆ ಅಂತ ನೆನಪಿದೆ. ಬಸವಪ್ಪ ಶಾಸ್ತ್ರಿಗಳ ಅಭಿಜ್ಞಾನ ಶಾಕುಂತಲ ಪಠ್ಯ ನಾನೇ ಪಾಠ ಮಾಡೋದು. ಸೆಕೆಂಡ್ ಇಯರ್ ಬಿ ಎಗೆ ನಾನೇ ನಾಟಕ, ಫಸ್ಟ್ ಇಯರ್ ಬಿ ಎಗೆ ನಾನು ಪದ್ಯ, ಆ ಥರ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕಲ್ಲ, ಮೂರು ನಾಲ್ಕು ಜನ ಲೆಕ್ಚರ್ಸ್ ಇದ್ದರೆ. ಸರಿ, ಸೆಕೆಂಡ್ ಇಯರ್ ಬಿ ಎಗೆ ನಾನೇ ನಾಟಕ, ಅದರಿಂದಲೇ ನನಗೆ ನಾಟಕದ ಬಗ್ಗೆ ಆ ಪಾಟಿ ಹೋಲ್ಡು. ನನಗೆ ರೋಮಾಂಚನ. ಪಾಠ ಮಾಡ್ತಾಯಿದ್ರೆ ಶ್ರೀನಿವಾಸನ್ ಮೇಷ್ಟ್ರೇ ಕಣ್ಮುಂದೆ ಬರೋರು. ಆಯಿತು, ಮುಂದಿನ ವರ್ಷ ಚೇಂಜ್ ಆಗಬೇಕು, ಟೆಕ್ಸ್ಟ್ ಬುಕ್ ಪ್ರತಿ ವರ್ಷ ಚೇಂಜ್ ಆಗುತ್ತೆ ಯೂನಿವರ್ಸಿಟಿಗಳಲ್ಲಿ. ಅದೇನಾಯಿತೋ ಏನೋ, ಮೀಟಿಂಗೇ ನಡೀಲಿಲ್ವಂತೆ, ಹೋದ ವರ್ಷ ಇದ್ದಿದ್ದ ಟೆಕ್ಸ್ಟೇ ಈ ವರ್ಷ ಅಂದರು. ಎಲ್ಲರಿಗಿಂತ ಹೆಚ್ಚು ಸಂತೋಷಪಟ್ಟವಳು ನಾನು. ಮತ್ತೆ ಇನ್ನೊಮ್ಮೆ ಬಸವಪ್ಪ ಶಾಸ್ತ್ರಿಗಳ ನಾಟಕವನ್ನು ಪಾಠ ಮಾಡೋ ಅವಕಾಶ ನಂಗೆ ಸಿಕ್ತೆ. ವಿದ್ಯಾರ್ಥಿಗಳು ಬೇರೆ ತಾನೇ, ಹೋದ ವರ್ಷ ಇದ್ದವರಲ್ವಲ್ಲ. ಹೀಗೆ ನಾನು ಒಂದು ಪದ್ಯ ಬಂದು ಮಾತ್ರ ಹೇಳ್ತೇನೆ, ಪ್ರಾರಂಭದಲ್ಲೇ ಬರುವಂಥ ಪದ್ಯ. ಆ ಸೂತ್ರಧಾರ ಅದೇನೋ ಹೇಳಿದ್ನಲ್ಲ, ಈಗ ತಾನೇ ಹೇಳಿದ್ನಲ್ಲ, ಈಗ ಹೇಳಿದ್ನಾನೆ ಈಗಲೇ ಮರಿತೇನೆ ಅಂತ. ತಕ್ಷಣ ಎಂಟ್ರಿ ದುಷ್ಯಂತ, ಅಲ್ಲೊಂದು ತಮಾಷೆ, ರಥದ ಮೇಲೆ ಕುಳಿತಿರುವ ದುಷ್ಯಂತನ ಪ್ರವೇಶ. ರಥದ ಮೇಲೆ ಕೂತ್ಕೊಂಡು ಇವನು ಹೇಗೆ ಪ್ರವೇಶ ಮಾಡ್ತಾನೆ ಅಂತ. ಆಮೇಲೆ ಸಿಂಹಾಸನದ ಮೇಲೆ ಕುಳಿತಿರುವ ರಾಜನ ಪ್ರವೇಶ. ಪ್ರವೇಶ ಅಂದರೆ ಪರದೆ ಮೇಲಕ್ಕೆ ಎತ್ತುತ್ತಿದ್ರು ಅಥವಾ ಪಕ್ಕಕ್ಕೆ ಎಳಿತಿದ್ರು, ಅದೇ ಪ್ರವೇಶ ಆಗಿನ ಕಾಲಕ್ಕೆ. ಇವನು ಜಿಂಕೆ ಮರಿ ಓಡೋಗ್ತಾ ಇದೆ, ಅದನ್ನು ಹೊಡೆಯೋಕ್ಕೆ ಬಾಣ ಹೊಡ್ತಾ ಇದ್ದಾನೆ. ಈ ಚಿತ್ರ ನಿಮ್ಗೆ ಗೊತ್ತಿರ್ಬೋದು, ರಾಜ್ಕುಮಾರ್ ಸಿನಿಮಾದಲ್ಲೂ ಈ ಚಿತ್ರ ಚೆನ್ನಾಗಿ ತೋರಿಸ್ಯಾರೆ. ಪದ್ಯ: ಕೊರಲಂ ತಾಂ ಕೊಂಕುಗೈಯುತ್ತೆ ಅಡಿಗಡಿಗೆ ತೇರಲ್ಲಿ ಅಣಂ ನಟ್ಟಿರೆ ನೋಟಂ ಬಾಣ ಪಾತಕಕ್ಕೆ ಇರುಕಿಸುತುಂ ಪೃಷ್ಠಮಂ ನೆಲದೊಳ್ ಕಾಲಿಟ್ಟು ಅಡಿಗಡಿಗೆ ಬಾನೊಳೆ ಪಾರಿಪೋಕುಮೇ ಅಂತ. ಜಿಂಕೆ ಏನು ಮಾಡ್ತಾಯಿದೆ ಅಂದರೆ, ಒಬ್ಬ ಬೇಟೆಗಾರ ಬಂದ ರಥದಲ್ಲಿ ಕೂತ್ಕೊಂಡು ಯಾವನೋ ರಾಜ ಬಂದ ಬೇಟೆ ಆಡೋಕ್ಕೆ ಅಂತ ಗೊತ್ತಾಗ್ತಾ ಇದ್ದಾಗೆ ಕುತ್ತಿಗೆನ ತಿರುಗಿಸಿ ತಿರುಗಿಸಿ ನೋಡ್ತಾ ಇದೆ. ಕೊರಲಂ ಕೊಂಕುಗೈಯುತ್ತೆ ಅಡಿಗಡಿಗೆ ತೇರಲ್ಲಿ ಅಣಂ ನಟ್ಟಿರೆ ನೋಟ. ಮಣಂ ಅಂದರೆ ಭದ್ರವಾಗಿ ಚೆನ್ನಾಗಿ ಆ ತೇರನ್ನೇ ನೋಡ್ತಾ ಇದೆ, ಯಾವ ಬಾಣ ಬಿಡ್ತಾನೋ.
ಆವಾಗ ಬಾಣಪಾತಕ್ಕೆ, ಬಾಣಪಾತಕ್ಕೆ, ಪಾತಕಕ್ಕೆ ಅಲ್ಲ, ಬಾಣಪಾತಕ್ಕೆ ಇರುಕಿಸುತ್ತುಂ ಪೃಷ್ಠಮಂ, ಬಾಣ ಬಂದು ಬೀಳುತ್ತೆ ಇನ್ನು ಬೆನ್ನ ಮೇಲೆ ಅಂತ ಹೇಳಿ ಬೆನ್ನಿನ ಹಿಂಭಾಗ, ಪೃಷ್ಠ ಅಂದರೆ ಬೆನ್ನಿನ ಹಿಂಭಾಗ ಅಂತ, ಅದನ್ನು ಚಿಕ್ಕದು ಮಾಡ್ಕೋತಾ ಇದೆ. ಅಯ್ಯೋ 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 ಬಾಣ ಬಂದು ಬೀಳುತ್ತೆ ಅಂತ ಅನ್ನೋ ಥರ. ಆಮೇಲೆ ಏನು ಜಿಂಕೆ ನೆಗೆಯುತ್ತೆ ಗೊತ್ತಾ, ಓಡಲ್ಲ, ಓಡ್ತಾ ಓಡ್ತಾ ಅಷ್ಟಷ್ಟು ಎತ್ತರ ನೆಗೆಯುತ್ತೆ. ಹೇಗೆ ನೆಗಿತಾ ಇದೆ ಅಂದರೆ ನೆಲದೊಳು ಕಾಲಿಟ್ಟು ಅಡಿಗಡಿಗೆ ಬಾನೋಳೆ ಪಾರಿಪೋಕಮೋ, ಏನು ಆಕಾಶದಲ್ಲಿ ಹಾರೋಗ್ತಾ ಇದೆಯಾ ಜಿಂಕೆ ಅಂತನ್ನೋ ಥರ ಇದೆ ಅಂತ. ಇದು ನೂರೆಂಬತ್ತು ಜನರ ಕ್ಲಾಸ್ಗೆ ಶ್ರೀನಿವಾಸನ್ ಮೇಷ್ಟ್ರು ಪಾಠ ಮಾಡಬೇಕಾಗಿತ್ತು. ಇದು ಲ್ಯಾಂಗ್ವೇಜ್ ಕ್ಲಾಸ್ ಅವ್ರು ಮಾಡ್ತಾಯಿದ್ದಿದ್ದು. ಅಫ್ಕೋರ್ಸ್ ನಾನು ಮಾಡಿದ್ದು ಲ್ಯಾಂಗ್ವೇಜ್ ಕ್ಲಾಸ್. ನಾನು ನಮ್ಮ ಹೆಣ್ಣು ಹುಡುಗಿರ ಕಾಲೇಜ್ ಆದ್ದರಿಂದ ನಮ್ಗೆ ಆ ಸಮಸ್ಯೆ ಇರಲಿಲ್ಲ. ಗಂಡು ಹುಡುಗರು ರೌಡಿ ಎಲಿಮೆಂಟ್ಸು ತುಂಬ ತೊಂದರೆ ಕೊಡೋರು. ಇವಾಗ ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ ಇವರು. ಈ ನಮಗೆ ನಾವೆಲ್ಲ ನಿಸ್ಸಹಾಯಕರು, ನಾವು ಹೆಣ್ಮಕ್ಳು ಒಂದಷ್ಟು ಜನ ಒಳ್ಳೆಯವರು, ನಾವು ಏನು ಮಾಡೋ ಹಾಗಿದ್ವಿ. ಹೌದಾ, ಅರವತ್ತನೇ ಇಸ್ವಿನಲ್ಲೇ ಅಷ್ಟೊಂದು ಕೆಟ್ಟಿತ್ತ ಕಾಲೇಜ್ಗಳು, ಗೌರ್ಮೆಂಟ್ ಕಾಲೇಜ್ಗಳು. ಈಗ ನಂಗೆ ಈಗ ಅನ್ನಿಸುತ್ತೆ, ಓ ನಾವು ಕೊನೆ ಕೊನೆ ಸರ್ವಿಸ್ ವರ್ಷ ಕೊನೆ ಕೊನೆಯಲ್ಲಿ ಕೆಟ್ಟ ಸ್ಟೂಡೆಂಟ್ಸ್ನ ನೋಡಿದ್ವಲ್ಲ ಅಂದ್ಕೊಂಡ್ರೆ ಆಗಲೇ. ಅದಕ್ಕೆ ಮೇಷ್ಟ್ರು ಏನು ಮಾಡಿದ್ರು, ತುಂಬ ಕೋಪ ಬಂತು, ನಾನು ನಿಮ್ಮ ಕ್ಲಾಸ್ ತೊಗೊಳಲ್ಲ. ಆಯಿತು ತೊಗೊಳಲ್ಲ. ಆವತ್ತಿಂದ ಅವ್ರು ಬರಲೇ ಇಲ್ಲ ಆ ಕ್ಲಾಸ್ಗೆ, ಯಾರಿಗೂ ಕಾಳಜಿನೇ ಇಲ್ಲ. ಹೋಗಿ ಕೇಳೋದು, ಪ್ರಿನ್ಸಿಪಾಲ್ಗೆ ಹೇಳೋದು ಏನೂ ಇಲ್ಲ. ನಾವು ಒಂದಷ್ಟು ಜನ ಹೆದರ್ಕೊಂಡು ಹೆದರ್ಕೊಂಡು ಮೇಷ್ಟ್ರ ಹತ್ರ ಹೋದ್ವಿ. ಸರ್ ನಮಗೆ ಪಾಠ ಬೇಕು ಸರ್, ನಮಗೆ ನಮ್ಗೆ ಇಲ್ದಿರ ಅರ್ಥ ಆಗಲ್ಲ ಸರ್, ಅದು ಏನು ಮಾಡೋದು, ಬನ್ನಿ ಸರ್ ಕ್ಲಾಸ್ಗೆ ಅಂದೆ. ಆ ಕ್ಲಾಸಿಗೆ ಮಾತ್ರ ನಾನು ಬರೋದಿಲ್ಲ, ಬೇಕಾದ್ರೆ ನನ್ನ ಮನೆಗೆ ಬನ್ನಿ ನೀವು, ನಾನು ಪಾಠ ಮಾಡ್ತೀನಿ, ಪ್ರತಿ ಭಾನುವಾರ ಬೆಳಗ್ಗೆ ಬನ್ನಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ನಾನು ಪಾಠ ಮಾಡ್ತೀನಿ, ಮುಗಿಸ್ತೀನಿ, ಅಷ್ಟು ಜವಾಬ್ದಾರಿ ನಂದು. ನಾವೆಲ್ಲ ಸಂತೋಷವಾಗಿ ಬೆಳಗ್ಗೆ ಭಾನುವಾರ ಬೆಳಗಾಗಿದ್ದು ದುಡ್ಡು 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 ಶ್ರೀನಿವಾಸನ ಮನೆಗೆ ಓಡೋಗೋದು. ಅವ್ರ ಮನೆಯಲ್ಲಿ ಅಚ್ಚುಕಟ್ಟಾಗಿ ನೆಲದ ಮೇಲೆ ಕೂತ್ಕೊಂಡ್ಬಿಡೋದು. ಆಗ ಅವ್ರಿಗೆ ಪದ್ಯ ಓದ್ಬಿಟ್ಟು ಏನು ಹೇಳೋದು ಅಂದರೆ, ಓಡುತ್ತಿದೆ ಕಾಳಿದಾಸನ ಕಲ್ಪನೆಯ ಕುರಂಗ ಅಂತ ಹೇಳಿದರು, ವಿಮರ್ಶೆ. ಹಾಗೆ ಇನ್ನೂ ತುಂಬ ಚೆನ್ನ ಚೆನ್ನಾಗಿ ಒಂದು ಪದ್ಯ ಮಾತ್ರ ಹೇಳ್ತಾ ಇದ್ದೀನಿ ನಾನು, ಇನ್ನೂ ತುಂಬ ಚೆನ್ನಾಗಿದೆ ನಾಟಕ. ನಾಟಕನ ಪೂರ್ತಿ ಈಗ ನಾನು ಹೇಳಿ ಹೇಳೋಕ್ಕೆ ಅವಕಾಶ ಇಲ್ಲ ಅಲ್ಲ, ನಾವು ಮಾತಾಡ್ತಾ ಇರೋದು ಬಸವಪ್ಪ ಶಾಸ್ತ್ರಿಗಳ ಬಗ್ಗೆ. ಅದರಿಂದ ಅವ್ರ ಬಗ್ಗೆ ಈ ಕಾಯವು ಶ್ರೀ ಗೌರಿ ಕರುಣ ಲಹರಿ ಒಂದು ನೆನ್ಪಿಟ್ಕೋಬೇಕಾದ್ದು. ಆಮೇಲೆ ಯಾವುದೋ ಒಂದು ನಾಟಕ ಕಂಪ್ನಿ ಕಟ್ಟಿದ್ರು ಅಂತ ಎರಡು ಸಲ ಓದಿದ್ನಲ್ಲ, ಅದನ್ನು ನೆನ್ಪಿಟ್ಕೋಬೇಕು. ಆಮೇಲೆ ಅವ್ರಿಗೆ ಭಾಳ ಮುಖ್ಯವಾದ ನಾಟಕ ಅಭಿಜ್ಞಾನ ಶಾಕುಂತಲ ಅಂತ ಅನ್ನೋದನ್ನು ನೆನ್ಪಿಟ್ಕೊಂಡ್ರೆ ಸಾಕು.